ನಮಸ್ಕಾರ ವೀಕ್ಷಕರೇ. ಕಾಲಜ್ಞಾನದ ಬಗ್ಗೆ ಎಷ್ಟೆಷ್ಟೋ ಬುಕ್ಗಳು ಬಂದಿದೆ, ಎಷ್ಟೆಷ್ಟೋ ಪದಗಳು ಬಂದಿದೆ. ಇದು ರೀಸೆಂಟ್ ಆಗಿ ನನಗೂ ಒಬ್ರು ಕಳ್ಸಿದ್ರು, ಪತ್ರಪ್ಪ ಕಿಲಬೂರು ಗೌಂಡಿ ರಾಮದುರ್ಗದವರು. ಸರ್, ಕಾಲಜ್ಞಾನದ ಬಗ್ಗೆ ಎಷ್ಟೆಷ್ಟೋ ಪದಗಳು ಜನನು ಕೇಳಿರ್ತಾರೆ. ರೀಸೆಂಟ್ ಆಗಿ ಕಲೆಕ್ಟ್ ಮಾಡಿರುವಂತ ಇನ್ಫಾರ್ಮೇಶನ್ಗಳು ಅಂದ್ರೆ ಬಬಲಾದಿ ಚಿಕ್ಕಪ್ಪನವರ ಕಾಲಜ್ಞಾನದ ಪದಗಳು, ಅದರಲ್ಲಿ ಮುಂಡಿಗೆ ಪದಗಳು ಅಂತ ಇದೆ. ಅಂಥದ್ದನ್ನ ಇವತ್ತು ನಾವು ಜನರಿಗೆ ತಿಳಿಸ್ಕೊಡ್ಬೇಕು ಸರ್. ಎಲ್ಲರೂ ಹೋಗ್ತಾ ಇರ್ತಾರೆ, ಕೆಲವೊಬ್ರು ತಿಳಿದಿರಲ್ಲ ಈ ವಿಷಯಗಳು, ತಿಳಿಸ್ಕೊಡ್ಬೇಕಾಗಿದೆ. ಸಾಧ್ಯ ಆಗೋ ಮಟ್ಟಕ್ಕೆ ತಿಳಿಸ್ಕೊಡಿ. ಏಕೆಂದ್ರೆ ಇದರಲ್ಲಿರೋ ತುಂಬಾ ವಚನಗಳ ಸ್ವರೂಪದಲ್ಲಿದೆ, ತಿಳಿಸೋದು ಸ್ವಲ್ಪ ಕಷ್ಟ ಆಗ್ಬೋದು. ಏಕೆಂದ್ರೆ ಎಲ್ಲಾ ಪದಗಳನ್ನು ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟನೇ. ಹಳೆಗನ್ನಡ ಹೊಸಗನ್ನಡ ಡಿಫ್ರೆಂಟ್ ಆಗಿರೋದ್ರಿಂದ ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟನೇ. ನನ್ನ ಕೈಲಿ ಸಾಧ್ಯ ಆಗೋ ಮಟ್ಟಿಗೆ ನಾವು ತಿಳಿಸೋ ಪ್ರಯತ್ನ ಮಾಡೋಣ. ಯಾಕೆಂದ್ರೆ ಒಳ್ಳೆ ವಿಷಯಗಳನ್ನ ಯಾವ ರೀತಿನಾದ್ರೂ ತಿಳಿಸ್ಬೋದು. ಅವರು ಕಳಿಸಿರೋ ಈ ಬುಕ್ಕಲ್ಲಿರೋ ವಿಷಯಗಳು ಅದೇ ರೀತಿ ಇದೆ. ಬಬಲಾದಿ ಚಿಕ್ಕಪ್ಪನವರು ಅವರ ಕಾಲದಲ್ಲಿ ಬರೆದಂತ ವಿಷಯಗಳನ್ನ ಕಲೆಕ್ಟ್ ಮಾಡಿ ಜನರಿಗೆ ತಿಳಿಸುವಂತ ಕೆಲಸ ಮಾಡಿದೆ ರೇಣುಕಾ ಪ್ರಿಂಟಿಂಗ್ ಪ್ರೆಸ್ ಅವರು. ಇನ್ನ ವಿಜಯಪುರದಲ್ಲಿರೋ ಬಬಲಾದಿ ಮಠಕ್ಕೆ ಹೋಗಿರೋರಿಗೆ ಅಲ್ಲಿ ಈ ಬುಕ್ಗಳು ಸಿಗುತ್ತೆ. ಅದರಲ್ಲಿರುವಂತ ಮೇನ್ ಒಂದು ಮುಂಡಿಗೆ ಪದ ಅಂತ ಕರೀತಾರೆ. ಅಂದ್ರೆ ಅಷ್ಟೊಂದು ನನಗೂ ಐಡಿಯಾ ಇಲ್ಲ ಮುಂಡಿಗೆ ಪದ ಅಂತ ಏನು ಅಂತ, ಬಟ್ ಕಾಲಜ್ಞಾನದ ರಿಲೇಟೆಡ್ ಆಗಿರುವಂತ ಪದ ಅಂತ ಮಾತ್ರ ಗೊತ್ತು. ಅದರ ವಿಷಯಗಳನ್ನ ಇವತ್ತು ತಿಳ್ಕೊಳ್ತಾ ಹೋಗೋಣ. ಇಲ್ಲಿ ಬರೀತಾರೆ, ಸೃಷ್ಟಿ ಪಾಲಿಪ ಬಂದ ಶ್ರೀ ವೀರ ಬಸವಂತ ದೃಷ್ಟಿವುಳ್ಳ ಮೂರುತಿ ನಿಜವೆನ್ನಿರೋ, ಅಷ್ಟ ದಿಕ್ಕಿಗೆ ತಂದ ದುಷ್ಟ ಗ್ರಹಗಳನ್ನೆಲ್ಲ ಕೆಟ್ಟ ಕಲಿಗಳಿಗೆ ಎಚ್ಚರಿಕೆ ಅನ್ನಿರೋ. ಅಂದ್ರೆ 8 ದಿಕ್ಕುಗಳಲ್ಲೂ ಕಲಿಗೆ ಎಚ್ಚರಿಕೆ ಕೊಡುವಂತ ವೀರ ಬಸವಂತ ಅಂತ ಬರೀತಾರೆ. ಇಲ್ಲಿ ವಸಂತರಾಯರೋ ಇಲ್ಲ ಬಸವಣ್ಣವರೋ ಅಷ್ಟೊಂದು ಐಡಿಯಾ ಇಲ್ಲ. ಯಾಕೆಂದ್ರೆ ಬಸವಂತ ಅಂತ ಎರಡನ್ನೂ ಸೇರಿಸಿ ಮಿಕ್ಸ್ ಮಾಡಿ ಬರೆಯೋದ್ರಿಂದ ಹೇಳೋದು ಸ್ವಲ್ಪ ಕಷ್ಟ ಆಗುತ್ತೆ. ದುಷ್ಟ ಕಲಿಗೆ ಪಾಠ ಕಲಿಸೋದಿಕ್ಕೆ, ಅಷ್ಟ ದಿಕ್ಕುಗಳಿಗೆ ಎಚ್ಚರಿಕೆ ಕೊಡೋದಿಕ್ಕೆ ಬರ್ತಾ ಇದ್ದಾರೆ ಭೂಮಿಗೆ. ಇನ್ನ ಸುರೂಪ ಕರಿಯ ಕೃಷ್ಣಕ್ಕೆ ಬಂದು ಮಲೆಹಾರ ಭಕ್ತರನ್ನು ಛಲದಂಕ ಬಸವಣ್ಣ ಔದೆನ್ನಿರೋ, ಬಲ್ಲವಾದಿಯ ಹಲ್ಲ ನಿಲ್ಲದೆ ಮುರಿವನು ಮಲ್ಲಿಗೆ ಬಾಣದ ಪಿತ ಅನ್ನಿರೋ. ಚಲವನೇ ಗಂಗಾಳಿ ಮುಕ್ತಾಂಗನಿ ಗರ್ಭದಿ ಬಲ್ಲಿದ ಜನಿಸಿ ಬಂದಾನ ಅನ್ನಿರೋ. ಅಂದ್ರೆ ಇಲ್ಲಿ ಬಸವಣ್ಣ ಈ ರೀತಿ ಹುಟ್ಟಿ ಬರ್ತಾನೆ, ಈ ರೀತಿ ಕೆಲಸಗಳನ್ನ ಮಾಡ್ತಾನೆ ಅನ್ನೋದನ್ನ ಈ ಬಬಲಾದಿ ಚಿಕ್ಕಪ್ಪವರ ಕಾಲಜ್ಞಾನದಲ್ಲಿ ತಿಳಿಸ್ತಾ ಹೋಗ್ತಾರೆ. ಬಸವಣ್ಣ ಬರುವಾಗ ಏನೇನಾಗುತ್ತೆ ಅಂತಾನೂ ಬರ್ದಿದ್ದಾರೆ. ಕೆಲವಷ್ಟನ್ನ ನೀವೇ ಅರ್ಥ ಮಾಡ್ಕೊಳ್ಳಿ, ಯಾಕೆಂದ್ರೆ ನಾರ್ತ್ ಕರ್ನಾಟಕ ಲ್ಯಾಂಗ್ವೇಜ್ ಅಲ್ಲಿ ಇರೋದ್ರಿಂದ ತಿಳಿಸೋದು ಸ್ವಲ್ಪ ಕಷ್ಟ ಆಗ್ಬೋದು. ಅದಕ್ಕೋಸ್ಕರ ಗೊಲ್ಲ ಮುಷ್ಟಿಯ ರಾಜ ಕುಲದಲ್ಲೇ ಬಂದಾನ ಅಲ್ಲಮನ ಆಟ ಇದು ಹೌದು ಅನ್ನಿರೋ, ಮೂರು ರಾಜರ ಕೊಂದು ಪಟ್ಟಕ್ಕೆ ಬಂದು ಬ್ಯಾರೆ ಎಂದೀತು ಜಗಕ್ಕೆ ಅನ್ನಿರೋ. ಇಲ್ಲಿ ಮೂರು ರಾಜರನ್ನ ಅಳಿಸಿ ಪಟ್ಟಕ್ಕೆ ಬರ್ತಾನೆ ಅನ್ನೋದನ್ನ ಮೆನ್ಷನ್ ಮಾಡಿ ಹೇಳ್ತಾರೆ. ಅಲ್ಲಮನ ಆಟ, ಅಲ್ಲಮ ಪ್ರಭು ಕೂಡ ಮತ್ತೆ ಹುಟ್ಟಿ ಬರ್ತಾರೆ ಅನ್ನೋದು ಕೆಲವಷ್ಟು ವಚನಗಳಲ್ಲಿ ಬರ್ಕೊಂಡ್ ಬಂದಿದ್ದಾರೆ. ಬಸವಣ್ಣವರ ವಚನ ಆಗಿರ್ಬೋದು, ಇನ್ನ ಬೇರೆ ಬೇರೆ ವಚನಗಳಲ್ಲಿ ಇದನ್ನ ಮೆನ್ಷನ್ ಮಾಡಿದ್ರು. ಅಲ್ಲಮ ಪ್ರಭುಗಳು ಬರ್ತಾರೆ, ಅನುಭವ ಮಂಟಪ ಅನ್ನೋದು ಏನಿದೆ ಅದನ್ನ ಮತ್ತೆ ಸೃಷ್ಟಿ ಮಾಡ್ತಾರೆ. ಅಲ್ಲಿ ಸಮಾನತೆ ಅನ್ನೋದು ಎಲ್ಲರಿಗೂ ಕೊಡ್ತಾರೆ, ಪ್ಲಸ್ ಧರ್ಮದ ಹಾದಿನ ಜನರಿಗೆ ತೋರಿಸ್ತಾರೆ. ಬಸವಣ್ಣವರು ಕೂಡ ಅಲ್ಲಿ ಒಂದು ಅಧಿಕಾರ ಸ್ವೀಕರಿಸಿ ದಾರಿನ ತೋರಿಸ್ತಾರೆ ಅನ್ನೋದು ಕಾಲಜ್ಞಾನಿಗಳು ತಿಳಿಸಿದಂತ ವಿಷಯಗಳು. ಅದ್ರಲ್ಲಿ ಅವರು ಬರ್ದೋಗಿದ್ದಂತ ವಿಷಯಗಳು ಅದನ್ನ ಇವ್ರು ಮತ್ತೆ ಮೆನ್ಷನ್ ಮಾಡ್ತಾರೆ. ಮೂರು ರಾಜರ ಕೊಂದು ಪಟ್ಟಕ್ಕೆ ಬಂದು ಬ್ಯಾರೆ ಎಂದೀತು ಜಗಕ್ಕೆ ಅನ್ನಿರು ಅಂತ ತಿಳಿಸ್ತಾರೆ. ಇನ್ನ ಮಾರಿ ಮಸಣಿ ದುರ್ಗಿ ಕರೆಕೊಂಡು ತಾ ಬಂದು ಕರಿಕರಿ ಕಲಿಗೆ ಮರ್ದನ ಅನ್ನಿರು. ಇಲ್ಲಿ ಮಾರಿಯರು ಮಸಣಿಯರನ್ನ ಕರ್ಕೊಂಡು ಬರ್ತಾರೆ ಬಸವಣ್ಣವರು. ಅವರ ಜೊತೆಗೆ ಕಲಿಗೆ ಮರ್ದನ ಅಂದ್ರೆ ಅಂತ್ಯ ಆಡೋ ಕಾಲ ಅವಾಗ ಅಂತ ಅನ್ಕೊಳ್ಳಿ. ಕಾಯಿಲೆಗಳ ರೂಪದಲ್ಲೇ 90% ಮಾರಿಯರು ಮಸಣಿಯರು ಅಂತ ಕರೆಯದೆ 99% ನನಗ್ ಗೊತ್ತಿರೋ ಹಂಗೆ ಸಾವು ಕಾಯಿಲೆಗಳ ರೂಪದಲ್ಲಿ ಬರುತ್ತೆ, ಇಲ್ಲ ಯುದ್ಧದ ರೂಪದಲ್ಲಿ, ಇಲ್ಲ ಒಡೆದಾಟದ ರೂಪದಲ್ಲಿ ಬಂದು ನಡೆಯುವಂಥದ್ದೇ ಇದು ಮಾರಿಯರು ಮಸಣಿಯರು. ಊರ್ ಕಡೆ ಅಂತ ಇದ್ರು ಈ ಮಾತುಗಳನ್ನ. ಯಾವ್ದಾದ್ರು ಕಾಯಿಲೆ ಬಂತು ಅಂದ್ರೆ ಈ ಮಾರಿ ಬಂದ್ಲು, ಈ ಮಾರಿ ಅಮ್ಮನ್ಗೆ ಬಲಿ ಕೊಡ್ಬೇಕು, ಪೂಜೆ ಮಾಡ್ಬೇಕು, ಶಾಂತಿ ಮಾಡ್ಬೇಕು ಅಂತ ಎಲ್ಲ ಮಾಡ್ತಾ ಇದ್ರು. ಯಾವ್ದಾದ್ರು ಊರಲ್ಲಿ ಕಾಯಿಲೆ ಬಂತು ಅಂದ್ರೆ ಇದನ್ನ ಮಾಡ್ತಾ ಇದ್ರು. ಜೊತೆಗೆ ವಾರಗಳು ಶುರು ಆಗುವಾಗ್ಲೂ ಯುದ್ಧಗಳು ನಡೆಯುವಾಗ್ಲೂ ಹಿಂದಿನ ಕಾಲದಲ್ಲಿ ಬಲಿ ಕೊಟ್ಟು ಮಾರಿಯರಿಗೆ ಮಸಣಿಯರಿಗೆ ಯುದ್ಧಗಳನ್ನ ಮಾಡ್ತಾ ಇದ್ರು. ಅಂತ ಕಾಲ ಈಗ ಬರುತ್ತೆ. ಮಾರಿಯರನ್ನ ಮಸಣಿಯರನ್ನ ದುರ್ಗೆಯರನ್ನ ಭೂಮಿಗೆ ಕರ್ಕೊಂಡು ಬರ್ತಾ ಇದ್ದಾರೆ ಬಸವಣ್ಣವರು ಅಂತ ಇದ್ರಲ್ಲಿ ತಿಳಿಸ್ತಾರೆ. ಮಳಿ ಬೆಳಿಗ್ಗೆ ಉಳುವ ಇಲ್ಲ ಅಳಗಿಯ ಲೋಕಕ್ಕೆ ಅಳಿಯ ಬಸವ ಬಂದ ಕುರುಹು ಅನ್ನಿರೋ. ಇಲ್ಲಿ ಈ ಮಾತಿನ ಅರ್ಥ ಮಳೆ ಬೆಳೆ ಅನ್ನೋದು ಎರಡು ಕಡಿಮೆ ಆಗ್ತಾ ಹೋಗುತ್ತೆ. ಆ ಟೈಮ್ಗೆ ಬಸವಣ್ಣ ಲೋಕಕ್ಕೆ ಬರ್ತಾ ಇದ್ದಾನೆ ಅಂತ ತಿಳ್ಕೊಳ್ಳಿ ಅಂತ ಹೇಳ್ತಾರೆ. ಈಗ ಆಲ್ರೆಡಿ ಮಳೆ ಅನ್ನೋದು ಕೆಲವಷ್ಟು ಜಾಗದಲ್ಲಿ ಕಡಿಮೆ ಆಗಿದೆ, ಬೆಳೆ ಅನ್ನೋದು ಕೂಡ ಕಡಿಮೆ ಆಗಿದೆ. ಅಂತ ಟೈಮಲ್ಲಿ ಬಸವಣ್ಣ ಲೋಕಕ್ಕೆ ಮಾರಿಯರು ಮಸಣಿಯರನ್ನೆಲ್ಲ ಕರ್ಕೊಂಡು ಬಂದು 8 ದಿಕ್ಕುಗಳಲ್ಲಿ ಎಚ್ಚರಿಕೆಯನ್ನ ಕೊಡ್ತಾನೆ ಅನ್ನೋದು ಈ ಪದದ ಅರ್ಥ. ಇನ್ನ ಮುಂದೆ ಕಂಟಿನ್ಯೂ ಮಾಡ್ತಾ ಹೋಗ್ತಾರೆ. ತಿಳಿದಿರುವ ಕಲ್ಯಾಣ ಒಳದ ಕರೆಯ ನೀರ ಕಳಿ ಇಲ್ಲ ಲೋಕಕ್ಕ ಪ್ರಳಯ ಅನ್ನೀರು. ಈ ವಾಕ್ಯದ ಅರ್ಥ ಸ್ವಲ್ಪ ಹೇಳೋದು ಕಷ್ಟ ಆಗುತ್ತೆ, ನೀವೇ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಅದಕ್ಕೆ ಹೇಳ್ದೆ ಇದು ಹಳೆಗನ್ನಡದಲ್ಲಿದೆ, ಬಟ್ ತಿಳಿಸೋ ಕೆಲಸ ಒಬ್ರು ಬುಕ್ನ ಕಳಿಸಿ ಅಲ್ಲಿಂದ ಇದ್ರಲ್ಲಿರೋ ವಿಷಯಗಳನ್ನ ಜನಕ್ಕೆ ತಿಳಿಸೋ ಕೆಲಸ ಮಾಡಿ ತುಂಬಾ ಅನುಕೂಲ ಆಗುತ್ತೆ ಫ್ಯೂಚರ್ ಅಲ್ಲಿ ಎಂದು. ಅದಕ್ಕೋಸ್ಕರ ಇಂಥ ವಿಷಯಗಳನ್ನ ತಿಳ್ಕೊಬೇಕಾಗತ್ತೆ. ಬಟ್ ಸ್ವಲ್ಪ ಮೀನಿಂಗ್ಗಳು ವೇರಿಯೇಷನ್ ಇರ್ಬೋದು. ಅಳಿಯ ಬಿಜ್ಜಳ ವೀರ ಬಸಂತನ ಲೆಕ್ಕ 787 ನಿಜ ಅನ್ನೀರು. ಈ 787 ಈ ಮಾತನ್ನ ನಾವು ಬಸವಣ್ಣವರ ಕಾಲಜ್ಞಾನದಲ್ಲೂ ಓದಿದ್ವಿ. ಅವರು ಹೋಗಿ 770 ವರ್ಷ ಆದ್ಮೇಲೆ ಮತ್ತೆ ಹುಟ್ಟಿ ಬರ್ತೀನಿ ಅಂತ ಹೇಳಿದ್ರು. ಇಲ್ಲಿ ಅದನ್ನ ಮೆನ್ಷನ್ ಮಾಡ್ತಾರೆ. ಅಳಿಯ ಬಿಜ್ಜಳ ವೀರ ಬಸಂತನ ಲೆಕ್ಕ 787 ನಿಜ ಅನ್ನೀರು. 787 ಅಂದ್ರೆ 1199 ಇಲ್ಲ 200ನೇ ವರ್ಷ. ಇಲ್ಲಿಂದ ಒಂದು ಇಲ್ಲಿಂದ ಸುಮಾರು 820 ವರ್ಷಗಳ ಮುಂಚೆ ಅವರು ಜೀವ ಬಿಟ್ಟಿದ್ರು. ಆ ಟೈಮಿಂದ 787 ವರ್ಷ ಅಂತ ಲೆಕ್ಕ ಹೇಳ್ತಾರೆ. ಅಂದ್ರೆ ಹತ್ತತ್ರ 1986, 85 ಈ ಟೈಮ್ನಲ್ಲಿ ಬಸವಣ್ಣವರ ಜನ್ಮ ಆಗುತ್ತೆ. ಅಳಿಯ ಬಿಜ್ಜಳ ಬೀರ ಬಸಂತ ಹುಟ್ಟು ಬರ್ತಾನೆ ಅನ್ನೋ ಲೆಕ್ಕನ ಇಲ್ಲಿ ಬರೀತಾರೆ. ಈ ಮಾತನ್ನ ಅವರ ಕಾಲಜ್ಞಾನದಲ್ಲೂ ಬರೆದಿದ್ರು. ಅವರು ಹೋದ 770 ವರ್ಷ ಆದ ಮೇಲೆ ಮತ್ತೆ ಹುಟ್ಟಿ ಬರ್ತೀನಿ ಅಂತ ಬರೆದಿದ್ರು. ಇಲ್ಲಿ ಎಕ್ಸಾಕ್ಟ್ ಡೇಟು ಬರೀತಾರೆ. ಬಸವಣ್ಣನ ಅಳಿಯ ಬಿಜ್ಜಳ ವೀರ ಬಸವಂತನ ಲೆಕ್ಕ 787 ನಿಜ ಅನ್ನೀರು. ಅಂದ್ರೆ ಈ ಟೈಮ್ಗೆ ಅವ್ರು ಹುಟ್ಟಿದ್ದಾರೆ, ಇದು ನಿಜ ಅಂತ ತಿಳ್ಕೊಳ್ಳಿ ಅಂತ ತಿಳಿಸ್ತಾರೆ. ಉಳುವಿಗೆ ಹೋದವರು ತಿಳುವಾಹ ದಿನಮಾನ ಉಳ್ಳವ ಇಲ್ಲ ನಿಮಗ ಇನ್ನ ತಿಳ್ಕೊಳ್ಳಿರೋ. ಉಳುವಿಗೆ ಹೋದವ್ರಿಗೆ ಎಷ್ಟು ದಿನ ಇದೆ, ಫ್ಯೂಚರ್ ಏನು ಅನ್ನೋದು ಗೊತ್ತಾಗುತ್ತೆ. ಇನ್ನ ಉಳಿದವ್ರಿಗೆ ಯಾವುದು ಕೂಡ ತಿಳಿಯೋದಿಲ್ಲ, ತಿಳ್ಕೊಳ್ಳಿ ಅಂತ ಹೇಳ್ತಾರೆ. ಕತ್ತು ಬಸವರಾಜ ಮಾತುಕತ ಬಂದ ತುರ್ತು ನರಕಾಂತ ತೋರಯ್ಯ ಅನ್ನಿರೋ, ಕರ್ತ ಬೀಳಲಿ ಮುಂದ ವ್ಯರ್ಥ ಆಗು ಜನ್ಮಕ್ಕೆ ಮರ್ತ್ಯ ಕಲಿಗೆ ಕೇಲ ಕಡಿ ಅನ್ನೀರೋ. ತ್ರಿಭುವನಕ ಪತಿ ತಿರುಗಿ ಬರುವನೆಂದು ರತ್ನರಾಣಿಯ ಕೋಟ ಕರ ಅನ್ನೀರೋ, ತೀರ್ಥ ಪ್ರಸಾದ ಪಾದೋದಕ ಕ್ರಿಯ ಸ್ತರನ ನಿತ್ಯ ನೋಡಲಿ ಬಂದ ಪ್ರಭು ಅನ್ನೀರೋ. ಭಾಷಿ ಪಾಲಿಸಿ ಸೀತಗಿರಿ ವಾಸ ಸೇವಿಸುವ ಲೇಸಾಗಿ ಹೊಂದಿ ಮುಕ್ತಿ ಬೇಡಿರೋ. ಇಲ್ಲಿ ಸೀತಗಿರಿ ವಾಸ ಅಂತ ಕರೀತಾರೆ. ಅಲ್ಲಿ ಕೆಲವಷ್ಟು ಬೆಟ್ಟ ಗುಡ್ಡಗಳಿಗೆ ಹೆಸರುಗಳನ್ನ ಇಟ್ಟಿದ್ದಾರೆ. ಆ ಗಿರಿನಲ್ಲಿ ವಾಸ ಮಾಡುವಂತ ವ್ಯಕ್ತಿ ಹುಟ್ಟಿ ಬರ್ತಾ ಇದ್ದಾನೆ. ಅವನು ಬರುವಾಗ ಈ ಮುಂದೆ ಹೇಳಿದ್ನಲ್ಲ, ಇನ್ಸಿಡೆಂಟ್ಗಳೆಲ್ಲ ನಡೆಯುತ್ತೆ. ಅವನು ಬರ್ತಾ ಇದ್ದಾನೆ, ಅವನಿಗೆ ಜೈ ಜೈ ಅನ್ನಿ ಅನ್ನೋ ಮಾತನ್ನ ತಿಳಿಸ್ತಾರೆ. ಇನ್ನ ಘಾಸಿಯಾಗಲಿ ಬೇಡಿ ಏಸಿ ನರ್ಕಕ್ಕೆ ಬಿದ್ದು ಬಿಸಿರಾಗಿ ಈಶ್ವರನ ಸುತ್ತಿ ಮಾಡಿಕೋ, ವಿಷಯದ ಆಶಯ ಬಿಟ್ಟು ಕುಶಲ ಜ್ಞಾನವ ತೊಟ್ಟು ಹಸನಾಗಿ ಬೀಜಗಳಾಗಿರೋ. ಈ ಮಾತುಗಳಲ್ಲಿ ಅಂದ್ರೆ ಒಳ್ಳೆ ಬೀಜಗಳಾಗಿ, ಅಂದ್ರೆ ಫ್ಯೂಚರ್ಗೆ ಒಳ್ಳೆ ಬೀಜಗಳಾಗಿ, ಮುಂದಿನ ಪೀಳಿಗೆಗೆ ದಾರಿದೀಪ ಆಗಿ, ಅದನ್ನ ಬಿಟ್ಟು ಮಾಮೂಲಿ ನರಕಕ್ಕೆ ಹೋಗುವಂತ ವ್ಯಕ್ತಿಗಳಾಗಬೇಡಿ, ಪಾಪಕೂಪದಿಂದ ಹೊರಗಡೆ ಬನ್ನಿ ಅಂತ ತಿಳಿಸ್ತಾರೆ. ದೇಶಕ್ಕೆ ಅಧಿಕ ಸಾರ್ವಾಡ ಈಶ್ವರ ಕರುಳಿನ ಹುಸಿ ಅಲ್ಲ ವ್ಯಾಖ್ಯವ ಲಾಲಿಸಿಕೊಳ್ಳಿರೋ ಅಂತ ತಿಳಿಸ್ತಾರೆ. ಇದು ಕೊನೆಗೆ ಸೃಷ್ಟಿ. ಇಲ್ಲಿಗೆ ಈ ಮುಂಡಿಗೆ ಪದ ಅನ್ನೋದು ಮುಗಿಯುತ್ತೆ. ಇದ್ರಲ್ಲಿ ಅವ್ರು ತಿಳಿಸಿದ್ದಿಷ್ಟೇ, ಬಸವಣ್ಣ ಭೂಮಿಗೆ ಬರ್ತಾ ಇದ್ದಾನೆ, ಅವನು ಬರೋದು ಯಾವಾಗ ಅಂತ ಮೆನ್ಷನ್ ಮಾಡಿ ಹೇಳ್ತಾರೆ. ನಾನು ಮೊದಲೇ ಹೇಳಿದಾಗೆ 198ರಿಂದ 99 ಆ ಟೈಮ್ನಲ್ಲಿ ಅವರು ಭೂಮಿ ಬಿಟ್ಟು ಹೋದ್ರು ಅಂತಾನೆ ಇರೋದು. ಇನ್ನ ಆ ಟೈಮಿಂದ 787 ವರ್ಷ ಅಂದ್ರೆ ಹತ್ತತ್ರ 1985, 86, 87 ಈ ಟೈಮ್ನಲ್ಲಿ ಅವರು ಭೂಮಿ ಮೇಲೆ ಜನ್ಮ ತಾಳಿರ್ತಾರೆ. ಅವರು ಭೂಮಿಗೆ ಬಂದು ಕೆಲವಷ್ಟು ಟೈಮ್ ತಗೊಂಡಾದ್ಮೇಲೆ ಮಾರಿಯರನ್ನ, ಮಸಣಿಯರನ್ನ, ದುರ್ಗೆಯರನ್ನ ಭೂಮಿಗೆ ಕರ್ಕೊಂಡು ಬಂದು ಮರ್ದನ ಅನ್ನೋದು ಮಾಡಿಸ್ತಾರೆ. ಕೆಟ್ಟವ್ರಿಗೆ ಅಂತ್ಯಕಾಲ ಅನ್ನೋದು ಕಾಡುತ್ತೆ. ಇನ್ನು ಅಷ್ಟ ದಿಕ್ಕಿನಲ್ಲಿ ಕಲಿಗೆ ಎಚ್ಚರಿಕೆಯನ್ನ ಕೊಡ್ತಾರೆ. ಇನ್ನ ರಾಜರುಗಳನ್ನ ಕೊಂದು ಪಟ್ಟಕ್ಕೆ ಕುತ್ಕೊಳ್ತಾರೆ. ಓವರ್ ಆಲ್ ಆಗಿ ಈ ಪದಗಳೇನ್ ತಿಳಿಸ್ದೆ ನಾನು, ಈ ಪದಗಳಲ್ಲಿರೋ ವಿಷಯಗಳೆಲ್ಲ ನಡೆದು ಅಂತ್ಯ ಕಾಣುತ್ತೆ ಕಲಿಗಾಲ ಅಂತ ಈ ಬಬಲಾದಿ ಚಿಕ್ಕಪ್ಪಜ್ಜನವರ ಕಾಲಜ್ಞಾನದಲ್ಲಿ ತಿಳಿಸಿರುವಂತ ಒಂದು ಪದ ಇದು. ಇದೇ ತರ ಸುಮಾರು 50 ಮುಂಡಿಗೆ ಪದಗಳನ್ನ ಬರೆದಿದ್ದಾರೆ. ತುಂಬಾ ಇಂಪಾರ್ಟೆಂಟ್ ಇರುವಂತ ವಿಷಯಗಳನ್ನ ನಾನು ಕೂಡ ತಿಳಿಸ್ತಾ ಹೋಗ್ತೀನಿ. ಯಾಕೆಂದ್ರೆ ಕೆಲವೊಬ್ರು ಒಳ್ಳೊಳ್ಳೆ ವಿಷಯ ಜನಕ್ಕೆ ತಿಳಿಲಿ ಅನ್ನೋ ಕಾರಣಕ್ಕೋಸ್ಕರನೇ ಎಲ್ಲೆಲ್ಲಿಂದನೋ ಬುಕ್ಗಳನ್ನ ಕಳಿಸ್ತಾರೆ. ಒಳ್ಳೆ ವಿಷಯ ಬೇರೆಯವ್ರಿಗೆ ತಿಳಿಲಿ ಅನ್ನೋದು ಅವ್ರ ಉದ್ದೇಶ. ಅಂತವ್ರಿಗೆ ನಾವು ಕೂಡ ಸಪೋರ್ಟ್ ಮಾಡೋಣ. ಅದರಲ್ಲಿ ಪ್ರತಾಪ್ ಕಿಲಬೂರ್ ಗೌಂಡಿ ರಾಮದುರ್ಗದವರು ಈ ಬುಕ್ಕನ್ನ ಜನಕ್ಕೆ ತಿಳಿಲಿ ಸರ್, ತಿಳಿಸ್ಕೊಡಿ ಅಂತ ಕೇಳಿದ್ರು. ಅದಕ್ಕೋಸ್ಕರ ಈ ವಿಷಯಗಳನ್ನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನ ಇದರಲ್ಲಿ ಎಷ್ಟೋ ಪದಗಳಿದೆ, ನನಗೆ ಗೊತ್ತಿರೋ ಮಟ್ಟಿಗೆ ತಿಳಿಸ್ಕೊಡ್ತೀನಿ. ಸ್ವಲ್ಪ ವೇರಿಯೇಷನ್ ಇರ್ಬೋದು, ಯಾಕೆ ಅಂದ್ರೆ ನಾನು ಮೊದಲೇ ಹೇಳಿದೆ ಹಳೆಗನ್ನಡ ವಚನಗಳ ಸ್ವರೂಪದಲ್ಲಿ ಇರೋದ್ರಿಂದ ಸ್ವಲ್ಪ ವೇರಿಯೇಷನ್ ಇರ್ಬೋದು. ಏನಾದ್ರೂ ತಪ್ಪಾಗಿದೆ ದಯವಿಟ್ಟು ಕ್ಷಮಿಸಿ. ಇನ್ನ ಈ ಪೇಜ್ಗಳನ್ನ ನಿಮ್ಗೆ ಫೋಟೋದಲ್ಲೂ ತೋರಿಸ್ತೀನಿ, ಗೊತ್ತಾಗದೇ ಇದ್ದವರು ತಿಳ್ಕೊಳ್ಳಿ, ಅದ್ರಲ್ಲಿ ಓದಿ. ಇನ್ನ ಬೇರೆ ಬೇರೆ ವಿಷಯಗಳ ಜೊತೆ ನಾನು ಮತ್ತೆ ಸಿಗ್ತೀನಿ. Thank you, bye.